ಎಲ್ಲರಿಗೂ ನೀನು ನಮಸ್ತೆ ಅಲ್ಲಿ ಕೆಳಗಡೆ ಕೂತಿರ್ಬೇಕಾದ್ರೆ ಚೆನ್ನಾಗಿ ಕೇಳಿಸುತ್ತೆ ಇಲ್ಲಿ ನೀವು ಹೇಳಿದ ಅರ್ಥ ನಾನು ಕೇಳಿಸ್ಲೇ ಇಲ್ಲ ಇಷ್ಟೇ ಸರ್ ಒಂದು ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳು ಹಿಟ್ ಆಗ್ತಾ ಇದೆ ವಿಚ್ ಈಸ್ ಅ ವೆರಿ ಗುಡ್ ಡೆವಲಪ್ಮೆಂಟ್ ಒಂದು ಇನ್ನೊಂದು ಪ್ರತಿ ಸಿನಿಮಾ ಕಂಟೆಂಟ್ ಇದ್ರೋರಿಲ್ ನೀವು ನೋಡಿದೀರಾ ಗೊತ್ತಾಯ್ತು ತುಂಬಾ ಅಪ್ರಿಷಿಯೇಟ್ ಮಾಡಿದೀರಾ ಅಂತ ಗೊತ್ತಾಯ್ತು ಪೆಪ್ಪೆ ಸಿನಿಮಾ ಬಗ್ಗೆ ಏನ್ ಹೇಳ್ತೀರಾ ಒಂದ್ ಒಳ್ಳೆ ಕಂಟೆಂಟ್ ಜೊತೆಗೆ ಯಾವತ್ತೂ ನಿತ್ಕೋತೀರಾ ಎಷ್ಟೇ ಬ್ಯಿ ಸ್ಕೆಡ್ಯೂಲ್ ಇದ್ರು ಕೂಡ ಹಾಗೆ ಕನ್ನಡ ಸಿನಿ ಪ್ರೇಕ್ಷಕರಿಗೆ ಪ್ರತಿ ಸಲ ಇಂಥ ಕಾರ್ಯಕ್ರಮಗಳಲ್ಲೇ ನೀವು ಸಿಗೋದು ಅವರುಂಟು ನೀವುಂಟು ಬಿಟ್ಬಿಡ್ತೀನಿ ಸರ್ ನಮಸ್ಕಾರ ಎಲ್ಲಾ ಮಾಧ್ಯಮ ಮಿತ್ರ ಸೇರಿ ಎಲ್ಲರಿಗೂ ನಮಸ್ಕಾರ ಒಂದು ಆಲದ ಮರ ಇದೆಯಲ್ಲ ಆಲದ ಮರ ಬೆಳಿಬೇಕಾದ್ರೆ ಯಾವ ಸೈಜ್ ಇರುತ್ತೆ ಫಸ್ಟಿಗೆ ಯಾವ ಸೈಜ್ ಇರುತ್ತೆ ಹೌದು ಇಷ್ಟು ಸಸಿ ಹೌದು ಕರೆಕ್ಟ್ ಅದಾದ್ಮೇಲೆ ದೊಡ್ಡದಾಗತ್ತಮ್ಮ ದೊಡ್ಡದಾಗ್ತಾ ಆಗ್ತಾ ಆಗ್ತಾ ಎಷ್ಟು ದೊಡ್ಡದಾಗ್ಬೋದು ಆಲದ ಮರ ಎಷ್ಟೋ ಜನರಿಗೆ ಎಷ್ಟೋ ಪ್ರಾಣಿ ಪಕ್ಷಿಗಳಿಗೆ ನೆರಳಾಗೋ ಸ್ಥಳ ಫಿಲೋಸಫಿ ಬೇಡ ಅಷ್ಟು ಆಗುತ್ತೆ ಕ್ವಶನ್ ಕೇಳಿದಾಗ ಸಿಮ್ ಡಾರೆಕ್ಟಾಗಿ ಆಲದ ಮರ ಎಷ್ಟ್ ಹುಡ್ದಾಗತ್ತೆ ತುಂಬಾ ದೊಡ್ಡದಾಗತ್ತೆ ಸರ್ ಓಕೆ ಆಲದ ಮರ ದೊಡ್ದಾದ್ಮೇಲೆ ಸೀಸನ್ಸ್ ಚೇಂಜ್ ಆಗತ್ತೆ ಹಾ ಬೇಸಿಗೆ ಸಮರ್ ವಿಂಟರ್ ಎಲ್ಲ ಈಗ ಸಮ್ಮರ್ ಆಗಿ ಏನಾಗುತ್ತೆ ಆಲದ ಮರಕ್ಕೆ ಚೆನ್ನಾಗ್ ಚಿಗುರ ಹೊಡಿಯತ್ತೆ ಎಲ್ಲ ಉದುರೋಗತ್ತೆ ಓಕೆ ಸಮ್ಮರ್ ಅಲ್ಲಿ ಎಲೆಗಳು ಹೋಗ್ತವೆ ಆಮೇಲೆ ಮಳೆಗಾಲ ಅಂತ ಬರುತ್ತೆ ಎಲೆ ಚಿಗಿರುತ್ತೆ ಹಣ್ಣು ಬಿಡುತ್ತೆ ಅರ್ಥ ಆಯ್ತಾ ಒಂದು ಸಸಿ ಅಂತ ಇದ್ದಿದ್ದು ಕನ್ನಡ ಚಿತ್ರರಂಗ ಬಹಳ ವರ್ಷಗಳ ಹಿಂದೆ ಆಲದ ಮರ ಮೇಲೆ ನೀವು ಇವತ್ತಿಗೆ ಬಿದ್ದು ಹೋಯಿತು ಸೋತು ಹೋಯ್ತು ಗೆಲ್ಸಿ ಮತ್ತೆ ಗಾಳಿ ಬಂದಿದೆ ಸಿ ನಾವು ಅರ್ಥ ಮಾಡ್ಕೊಬೇಕಾಗಿರೋದು ಎಲ್ಲ ಚಿತ್ರರಂಗನು ನಮ್ಮ ಲೈಫಿಗೂ ಡಿಫರೆಂಟ್ ಅಲ್ಲಮ್ಮ ನಿಮಗೂ ಹೇಳ್ತಾ ಇದೀನಿ ನಮ್ಮ ಸ್ನೇಹಿತರೆ ಎ ಪಿ ಅರ್ಜುನ್ ಸೋಲದೆ ಗೆಲ್ಲೋದಕ್ಕೆ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಎಷ್ಟು ಸಿನ್ಮಾ ಸೋತಿಲ್ಲ ಓಕೆ ಬಿಗಿನಿಂಗ್ ಇಂದ ಹಿಡಿದು ಇಲ್ಲಿವರೆಗೂ ಎಪ್ಪತ್ತು ವರ್ಷ ಚಿಲ್ಡ್ರ ಆಗಿದೆಯಾ ಎಷ್ಟು ಸಿನ್ಮಾ ಸೋತಿದೆ ಸಾಕಷ್ಟು ಸೋತಿದೆ ಗೆಲುವಿಗಿಂತ ಜಾಸ್ತಿ ಎಷ್ಟು ಸಿನಿಮಾ ಗೆದ್ದಿದೆ ಆದರೆ ಕನ್ನಡ ಚಿತ್ರರಂಗ ಎಷ್ಟು ದೃಢವಾಗಿ ನಿಂತಿದೆ ನಾವು ಇಲ್ಲಿ ನಿಂತ್ಕೊಂಡ್ಬಿಟ್ಟು ಸೋಲ್ತಾ ಇದೆ ಗೆಲ್ಸಿ ಗೆಲ್ಸಿ ಅಂತ ಕರ್ನಾಟಕದ ನಿಂತ್ಕೊಂಡು ನಮ್ಮ ಕನ್ನಡ ಜನತೆ ಕೇಳದೆ ಮೊದಲನೇ ತಪ್ಪು ನೀವು ನಿಮ್ಮ ಹಮ್ಮಲ್ಲಿ ಕೆಲಸ ಮಾಡಿ ನಮ್ಮ ಜನನ ನಂಬಿ ನಮ್ಮ ಭಾಷೆನ ನಂಬಿ ನೋಡಕ್ ಆಗದೆ ಇರೋ ನೋಡೋದ್ ಬೇಡ ನೋಡೋರಿಗೋಸ್ಕರ ಮಾಡಿ ಮನೆಯಲ್ಲಿ ಚೆನ್ನಾಗಿ ಅಡುಗೆ ಮಾಡಲ್ವಾ ಮನೆ ಚೆನ್ನಾಗಿ ಅಡುಗೆ ಮಾಡಲ್ವಾ ಹಾಗಂತ ಹೋಟ್ಲಲ್ಲಿ ಊಟ ಮಾಡಿಲ್ವಾ ನೀವು ಹೋಟ್ಲಲ್ಲಿ ಊಟ ಮಾಡಿದ ಮಾತ್ರ ವಾಪಸ್ ಮನೆಗೆ ಬರ್ಲಿಲ್ವಾ ನಡೆಯುತ್ತೆ ಅವೆಲ್ಲ ಇರ್ತವೆ ಗಾಳಿ ಅರ್ಥ ಬರುತ್ತೆ ಇವತ್ತಿಗೆ ಸಿನಿಮಾ ಸೋಲೋದಕ್ಕೆ ಏನೋ ಒಂದು ಕಾರಣ ಆಗೋಯ್ತು ಅನ್ನೋದಕ್ಕಿಂತ ಹೆಚ್ಚಾಗಿ ಕೆಲವು ಟೈಮ್ ಒಳ್ಳೊಳ್ಳೆ ಸಿನ್ಮಾಗಳು ಬಂದಿರಲ್ಲ ಅದು ಒಂದೇ ಸ್ಟ್ರೆಚ್ಲ್ ಆಗಿರ್ತವೆ ಒಂದು ಗಾಳಿ ಬರಕ್ ಸ್ಟಾರ್ಟ್ ಆದ ತಕ್ಷಣ ಗೊತ್ತಾಗತ್ತೋ ಈ ಗಾಡಿ ಸ್ಟಾರ್ಟ್ ಆಯ್ತು ಮಳೆಗಾಲ ಸ್ಟಾರ್ಟ್ ಆಯ್ತು ಅಂತ ಕರೆಕ್ಟ್ ಈಗ ಈ ಟ್ರೈಲರ್ ನೋಡ್ತೀರಾ ಟ್ರೈಲರ್ ನೋಡ್ಬೇಕಾದ್ರೆ ವಿನಯ್ ನಮ್ಮ ಹುಡ್ಗ ರಾಕಣ್ಣ ನಮ್ಮ ಅದೆಲ್ಲ ಸೈಡ್ ಗಿಡನಾ ನೋಡಿದ ತಕ್ಷಣ ನಮಗೆ ಕುತ್ಕೊಂಡಲ್ಲಿ ನಮಗೆ ಒಂದು ಫೀಲ್ ಆಗಿಲ್ವಾ ಈಗ ಎಂತ ಟ್ರೈಲರ್ ಅಂತ ಅನ್ಸುತ್ತೋ ಅನ್ಸಲ್ವ ಅವಾಗ ಗೆಲುವ ಲಕ್ಷಣ ಅದನ್ನ ನೋಡಿದ್ಮೇಲೆ ನಾವು ಅನ್ಬೇಕಾಗಿರೋದಿಷ್ಟೇ ಮಾಡ್ಬೇಕಾದ್ರೆ ಕೆಲಸಗಳು ನಮ್ಮಿಂದಾನು ತಪ್ಪಾಗಿದೆ ನೀವೆಲ್ಲ ನಿಂತ್ಕೊಂಡು ಹೇಳ್ತಾ ಇದ್ದೀರಾ ಸುದೀಪ್ ಸರ್ ಬಂದಿದ್ದಾರೆ ಪ್ರೊಫೆಸರ್ ನಾನು ಎಷ್ಟು ಫೇಲಿಯರ್ಸ್ ನಾನು ಕೊಟ್ಟಿಲ್ಲ ಲೈಫಲ್ಲಿ ಬಟ್ ಅದು ದಟ್ ಇಸ್ ನಾಟ್ ಡಿಫೈನಿಂಗ್ ಯು ಓಕೆ ಎ ಪಿ ಮಾರ್ಟಿನ ಒಳ್ಳೇದಾಗಲಿ ಆರಾಮಾಗಿರಿ